ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to Incredible Indumathi's channel. ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರ. ಸೊ ನಮ್ಮಮ್ಮನ ಮನೆ ರಿನೋವೇಷನ್ ನಡೀತಾ ಇದೆ. ಸೊ ಅದರ ಒಂದು ಕ್ಲಿಪ್ಪಿಂಗ್ಸ್ ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡೆ. ಮತ್ತು ಒಂದು ಇನ್ಫಾರ್ಮೇಷನು ಕೊಡಬೇಕಿತ್ತು, ಅದಕ್ಕೋಸ್ಕರ ಇವಾಗ ನಾನು ಈ ಒಂದು ಕ್ಲಿಪ್ಪಿಂಗ್ನ ಶೇರ್ ಮಾಡ್ತಿರೋದು. ಸೊ ಅಮ್ಮನ ಮನೆ ಕಟ್ಸಿ ಆಲ್ರೆಡಿ ಒಂದು 15 ಅಲ್ಲ, 14 ಇಯರ್ಸಿಂದ 15 ಇಯರ್ಸ್ವರೆಗೂ ಆಗಿದೆ. ಮತ್ತು ಇಲ್ಲಿ ನೀವೇನು ನೋಡ್ತಿದ್ದೀರೋ ಅದು ಫೌಂಟೇನ್ ಒಂದು ಕಾನ್ಸೆಪ್ಟಲ್ಲಿ ಅಪ್ಪ ಮಾಡಿದ್ದು. ಬಟ್ ನಾವು ಕನ್ಸ್ಟ್ರಕ್ಟ್ ಮಾಡಿದಾಗಿಂದ ಇಷ್ಟೊಂದು 15 ಇಯರ್ಸ್ವರೆಗೂ ನಾವು ಇದನ್ನು ಯೂಸೇ ಮಾಡಿಲ್ಲ. ಈವನ್ ವಾಟರ್ ಸಪ್ಲೈ ಎಲ್ಲ ಕೊಟ್ಟು ಏನು ಫೌಂಟೇನ್ ಬರೋ ರೀತಿಯಲ್ಲಿ ಅದನ್ನು ಮಾಡಿಲ್ಲ, ಅದು ಯೂಸೇ ಮಾಡಿಲ್ಲ. ಸೊ ಅದು ಹಂಗೆ ಇದೆ. ಅದನ್ನು ಕೂಡ ಅಪ್ಪ ತೆಗಿಸ್ಬೇಕು ಅಂದ್ಕೊಂಡಿದ್ದಾರೆ. ಇವಾಗ ನೀವು ನೋಡ್ತಾ ಇರೋದು ಟಿವಿ ಕ್ಯಾಬಿನೆಟು, ಚೆನ್ನಾಗೇ ಇದೆ. ಇವಾಗ ನೀವು ನೋಡ್ತಾ ಇರೋದೆಲ್ಲನೂ ಒಂದೇ ಥರ ಥೀಮಲ್ಲೇನೆ ಇದೆ. ಅಂದರೆ ಕ್ಯಾಬಿನೆಟ್ ಆಗಿರ್ಬೋದು, ಟಿವಿ ಕ್ಯಾಬಿನೆಟ್ ಆಗಿರ್ಬೋದು, ಎಂಟ್ರೆನ್ಸಲ್ಲಿ ನೀವು ನೋಡಿದ್ರಲ್ಲ ಫಿಶ್ ಟ್ಯಾಂಕ್ ಕ್ಯಾಬಿನೆಟು, ಸೊ ಅದೆಲ್ಲನೂ ಅಪ್ಪ ಒಂದೇ ಥರ ಮಾಡಿಸಿದ್ದಾರೆ. ಇವಾಗ ರಿಮೂವ್ ಮಾಡಿಸಿದ್ರೆ ಎಲ್ಲನೂ ರಿಮೂವ್ ಮಾಡಿಸ್ಬೇಕು ಅನ್ನೋದಕ್ಕೋಸ್ಕರ. ಮತ್ತು ಇಲ್ಲಿ ನೋಡಿ, ಈ ಒಂದು ಡೋರ್ಸ್ ಎಲ್ಲ ಏನಿದೆಯೋ ಅದು ಆಲ್ಮೋಸ್ಟು ಹಾಳಾಗಿ ಹೋಗಿದೆ. ಇದು ಬಾತ್ರೂಮು, ಅಟ್ಯಾಚ್ ಬಾತ್ರೂಮು ಕಿಚನಲ್ಲಿರೋದು, ಅದು ಸಹ ಹಾಳಾಗೋಗಿದೆ. ಮೋಸ್ಟ್ ನೀವು ನೋಡ್ತಾ ಇರೋ ಎಲ್ಲ ವರ್ಕೂ ವುಡ್ ವರ್ಕೇ ಆಗಿದೆ. ಸೊ ವುಡ್ ವರ್ಕ್ ಮಾಡೋದ್ರಿಂದ ಏನೆಲ್ಲ ತೊಂದರೆ ಆಗುತ್ತೆ ಅಂತ ನಿಮಗೆ ಮೇಯ್ನಾಗಿ ತೋರಿಸ್ಬೇಕಿತ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ನೀರು ಬರೋ ಸಿಂಕ್ ಇದೆಯಲ್ಲ, ಸೊ ಅಲ್ಲಿ ತುಂಬಾ ಹಾಳಾಗೋಗಿದೆ ಮತ್ತು ತುಂಬ ಸ್ಮೆಲ್ ಬರುತ್ತೆ. ಸೊ ವುಡ್ ವರ್ಕ್ ಮಾಡಬೇಕಾದ್ರೆ ಚೆನ್ನಾಗಿರುತ್ತೆ, ಕ್ಲಾಸಿಕ್ ಲುಕ್ ಕೊಡುತ್ತೆ. ಬಟ್ ಅದು ಒಂದು 15 ಇಯರ್ಸ್ ಆದಮೇಲೆ ಈ ಥರ ಆಗೋಗುತ್ತೆ ಅಂತ ಹೇಳೋದಕ್ಕೋಸ್ಕರ ಈ ವಿಡಿಯೋನ ನಾನು ಮೇಯ್ನಾಗಿ ಮಾಡ್ತಿರೋದು. ಸೊ ಕನ್ಸ್ಟ್ರಕ್ಟ್ ಮಾಡಿ ನಾವು ಒಂದು 14 ಇಯರ್ಸ್ ಆಗಿದೆ. ಆವಾಗ ನಾವು ಅಪ್ಪ ಕನ್ಸ್ಟ್ರಕ್ಟ್ ಮಾಡಬೇಕಾದ್ರೆ ನಮ್ಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ. ಈ PVC ಶೀಟಲ್ಲಿ ಹಾಕಿ ಮಾಡ್ತಾರೆ, ಇವಾಗ ಆಕ್ರಲಿಕ್ಕು, ಇವಾಗ ಮಾಡ್ಯುಲರ್ ಕಿಚನ್ ಎಲ್ಲ ತುಂಬ ಡಿಸೈನ್ ವೆರೈಟಿಯಾಗೆಲ್ಲ ಬಂದಿದೆ. ಬಟ್ ನಾವು ಒಂದು 14 ಇಯರ್ಸ್ ಮುಂಚೆ ಏನು ಆವಾಗ ಚೆನ್ನಾಗಿತ್ತು ಅದನ್ನು ನೋಡಿ ಅಪ್ಪ ಮಾಡಿದ್ದು. ಮತ್ತು ಕಿಚನ್ ತುಂಬಾ, ಮನೆ ದೊಡ್ಡದಾಗಿದ್ರು ಕಿಚನ್ ತುಂಬಾ ಚಿಕ್ಕದಾಗಿತ್ತು. ಸ್ಟೋರೇಜ್ಗೆಲ್ಲ ಅಮ್ಮಂಗೆ ತುಂಬಾ ಕಷ್ಟ ಆಗ್ತಿತ್ತು. ಸೊ ಆದ್ರಿಂದ ಫಸ್ಟ್ ನಾವು ಕಿಚನ್ನ ರಿನೋವೇಟ್ ಮಾಡಬೇಕು ಅನ್ನೋದೇ ಅಪ್ಪನ ಐಡಿಯಾ ಆಗಿದ್ದಿದ್ದು. ಬಟ್ ಕಿಚನ್ ಚಿಕ್ಕದ್ರಿಂದ ಸ್ವಲ್ಪ ದೊಡ್ಡದು ಮಾಡೋಣ ಅಂಥೇಳಿ ಇವಾಗ ನೀವೇನು ವಾಶ್ರೂಮ್ ನೋಡಿದ್ರಲ್ಲ, ಆ ವಾಶ್ರೂಮ್ನ ಫುಲ್ಲು ಕಂಪ್ಲೀಟಾಗಿ ತೆಗೆದು ಕಿಚನ್ನ ದೊಡ್ಡದು ಮಾಡಬೇಕು ಅಂದ್ಕೊಂಡಿದ್ದಾರೆ. ಸೊ ಇದು ಹಾಲು. ನೀವು ಕಂಪ್ಲೀಟಾಗಿ ಮನೆ ಹೋಮ್ ಟೂರ್ ನಿಮಗೆ, ನಮ್ಮ ಅಮ್ಮನ ಮನೆ ಹೋಮ್ ಟೂರ್ ನಿಮಗೆ ತೋರಿಸ್ಬೇಕು ಅನ್ನೋದಾದರೆ ನಂಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮೇ ಬಿ ನಾನು ರಿನೋವೇಷನ್ ಎಲ್ಲ ಆದಮೇಲೆ ಅಮ್ಮನ ಮನೆ ಹೋಮ್ ಟೂರ್ನ ಸಹ ನಿಮಗೆ ಮಾಡಿ ತೋರಿಸ್ತೀನಿ. ಮತ್ತು ನಾನು ಹೇಳ್ದಂಗೆ ವುಡ್ ವರ್ಕ್ ಮಾಡಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ಮಾಡಿ. ಇವಾಗ ಬೇರೆ ಥರ ವೆರೈಟಿ ಅಲ್ಯೂಮಿನಿಯಂ ಕಿಚನ್ಸ್ ಎಲ್ಲ ಬಂದಿದೆ. ಸೊ ನಾವು ಸಹ ಆರ್ಕಿಟೆಕ್ಟ್ಸ್ ಹತ್ರ ಇವಾಗ ಮಾತಾಡ್ತಾ ಇದ್ವಿ ಯಾವ ಥರ ಮಾಡ್ಬೋದು, ಯಾಕೆಂದರೆ ಇದು ವುಡ್ ವರ್ಕ್ ಮಾಡಿರೋದ್ರಿಂದ ನಮಗೆ ತುಂಬ ಏನೋ ಪ್ರಾಬ್ಲಮ್ ಆಗಿದೆ, ಯಾಕೆಂದರೆ ತುಂಬ ಹಾಳಾಗೋಗಿದೆ. ಸೊ ಸ್ವಲ್ಪ ಲಾಂಗ್ ಲಾಸ್ಟಿಂಗ್ ಆಗಿ ಬರೋದು ಯಾವ ಥರ ಇರುತ್ತೆ, ಇವಾಗಿರೋ ಟ್ರೆಂಡಲ್ಲಿ ಯಾವ ಥರ ಇದೆ ಅಂತೆಲ್ಲ ಕೇಳ್ತಾ ಇದ್ವಿ. ಸೊ ವುಡ್ ವರ್ಕ್ ಮಾಡಬೇಕಂದ್ರೆ ತುಂಬ ಕೇರ್ಫುಲ್ಲಾಗಿ ನೀವೇನಾದ್ರು ಮನೆ ಕನ್ಸ್ಟ್ರಕ್ಷನ್ ಮಾಡಬೇಕಾದ್ರೆ ದಯವಿಟ್ಟು ವುಡ್ ವರ್ಕ್ಸನ್ನು ಕಂಪ್ಲೀಟಾಗಿ ಮಾಡಬೇಡಿ. ಇವಾಗ ವುಡ್ ವರ್ಕ್ ಮಾಡಿದ್ರು ಅದಕ್ಕೆ ಹೇಳ್ತಿದ್ರು PVC ಶೀಟೆಲ್ಲ ಹಾಕ್ತಾರಂತೆ. ಸೊ PVC ಶೀಟೆಲ್ಲ ಹಾಕಬೇಕಾದ್ರೆ ತುಂಬಾ ನಿಮಗೆ ಬಾಳಿಕೆ ಬರುತ್ತೆ ಅಂತೆಲ್ಲ ಹೇಳ್ತಿದ್ರು. ಸೊ ಅವಾಗ ನಮಗೆ ಆ ವಿಷಯ ಎಲ್ಲ ಗೊತ್ತಿಲ್ಲದಿರೋದ್ರಿಂದ ಇವಾಗ ಏನು ನಾವು ರಿನೋವೇಷನ್ ಮಾಡಿಸ್ತಿದ್ದಾರೆ, ಎಗೇನ್ ಒಂದು 4ರಿಂದ 5 ಲಕ್ಷ ಮೇ ಬಿ ಖರ್ಚಾಗ್ಬೋದು. ಸೊ ಆದ್ರಿಂದ ಈ ತಪ್ಪನ್ನ ನೀವು ಮಾಡಕ್ಕೆ ಹೋಗ್ಬೇಡಿ. ವುಡ್ ವರ್ಕ್ ಫುಲ್ಲ ಕಂಪ್ಲೀಟಾಗಿ ಮಾಡಕ್ಕೆ ಹೋಗ್ಬೇಡಿ. ನಿಮ್ಗೆ ಗೊತ್ತಿರುತ್ತೆ, ವುಡ್ ವರ್ಕ್ ಎಲ್ಲ ಮಾಡಿಸಿದ್ರೆ ಕೆಲವು ಸತಿ ಈ ಚಿಕ್ಕ ಚಿಕ್ಕದು ವುಡನ್ಗೆ ಅಂತಲೇ ಒಂಥರ ತಿಗಣೆ ಥರ ಬರುತ್ತೆ, ಅದೆಲ್ಲ ಬಂದು ಸೇರ್ಕೊಳ್ಳೋ ಚಾನ್ಸಸ್ ಎಲ್ಲ ಇರುತ್ತೆ. ಮತ್ತು ಎಸ್ಪೆಷಲಿ ಜಿರ್ಲೆಗಳ ಕಾಟ ಜಾಸ್ತಿ ಇರುತ್ತೆ ವುಡ್ ವರ್ಕ್ ಮಾಡಬೇಕಾದ್ರೆ. ಸೊ ಆದ್ರಿಂದ ನೀವು ಸಹ ನೋಡಿಕೊಂಡು ಕನ್ಸ್ಟ್ರಕ್ಷನ್ ಮಾಡಿ. ನೋಡಿ, ಇವಾಗ ನಾನು ಹೇಳಿದ್ನಲ್ಲ, ಬಾತ್ರೂಮ್ ಏನಿತ್ತು ಅಟ್ಯಾಚ್ ಬಾತ್ರೂಮ್ ಕಿಚನ್ಗೂ ಅದು ಆಲ್ರೆಡಿ ಎಲ್ಲ ಒಡೆದು ತೆಗ್ದಾಗಿದೆ. ಈವನ್ ನಾನು ನಿಮಗೆ ಫೌಂಟೇನ್ ತೋರಿಸಿದ್ ನೋಡಿ, ಇಲ್ಲಿ ಒಂದು ಎಂಟ್ರೆನ್ಸ್ ಆಗಿದ ತಕ್ಷಣನೇ ಒಂದು ಫಿಶ್ ಟ್ಯಾಂಕ್ ಇಟ್ಟಿದ್ವಿ. ಸೊ ಅದನ್ನು ಸಹ ಎಲ್ಲನೂ ರಿಮೂವ್ ಮಾಡಿ ತೆಗ್ದಿದ್ದಾರೆ. ಈವನ್ ನಾನು ನಿಮಗೆ ಒಂದು ಫೌಂಟೇನ್ ಸಹ ತೋರಿಸಿದ್ನಲ್ಲ, ಅಲ್ಲಿ ಸಹ ಎಲ್ಲ ತೆಗ್ದಾಗಿದೆ. ಇದು ಟಾಪ್ ಫ್ಲೋರು, ಅಂದರೆ ಇದು ಟೆರೆಸ್ಸು. ಸೊ ಕೆಳಗಡೆ ಎಲ್ಲ ರಿನೋವೇಷನ್ ನಡೀತಾ ಇರೋದ್ರಿಂದ ಆಲ್ರೆಡಿ ಕಿಚನ್ ಡೆಮಾಲಿಷನ್ ಮಾಡಿದ್ದಾರೆ. ಸೊ ಆದ್ದರಿಂದ ಅಮ್ಮ ಇದೆಲ್ಲನೂ ಯುಟೆನ್ಸಿಲ್ಸ್ ಏನಿರುತ್ತೋ, ಕಿಚನ್ ಯುಟೆನ್ಸಿಲ್ಸ್ ಆಗಿರ್ಬೋದು, ಏನೆಲ್ಲ ಇತ್ತೋ ಅದನ್ನೆಲ್ಲ ಶಿಫ್ಟ್ ಮಾಡಿದ್ದೀವಿ ಮೇಲೆ. ಸೊ ಇಲ್ಲೇ ಸ್ವಲ್ಪ ದಿನವರೆಗೂ ಅಮ್ಮ ರೀಕನ್ಸ್ಟ್ರಕ್ಷನ್ ಆಗೋವರೆಗೂ, ಕಿಚನೆಲ್ಲ ರೆಡಿ ಆಗೋವರೆಗೂ ಇಲ್ಲೇ ಅಡುಗೆ ಮಾಡಿ ತಿನ್ನೋ ಪರಿಸ್ಥಿತಿ ಆಗಿದೆ. ಒಂಥರ ನ್ಯೂ ಎಕ್ಸ್ಪೀರಿಯನ್ಸ್ ಆಗಿತ್ತು ಆ್ಯಕ್ಚುಲಿ. ನಾನು ನಮ್ಮಮ್ಮ ಮಾತಾಡ್ಕೊತಾ ಇದ್ವಿ, ಇದು ಯಾವುದೋ ನಾವು ಊರು ಬಿಟ್ಟು ಊರು ಹೋಗಿ ಎಲ್ಲೋ ಅಡುಗೆ ಮಾಡಿ ತಿನ್ನೋ ಥರ ಒಂದು ಫೀಲಿಂಗ್ ಇದೆ ಅಂತ ಹೇಳಿ. ಬಟ್ ಚೆನ್ನಾಗೇ ಇತ್ತು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಬಟ್ ಸ್ವಲ್ಪ ಅಮ್ಮಂಗೆ ಕಷ್ಟ ಆಗುತ್ತೆ, ಯಾಕೆಂದರೆ ಅಮ್ಮನ ಮನೆ ಡ್ಯೂಪ್ಲೆಕ್ಸ್ ಮನೆ ಆಗಿರೋದ್ರಿಂದ ನಮ್ಮದು 3 ಫ್ಲೋರ್ಸ್ ಇದೆ ಆ್ಯಕ್ಚುಲಿ. ಸೊ ಅಮ್ಮ ಏನೇ ಒಂದು ಅಡುಗೆ ಮಾಡಿದ್ರು ಇಲ್ಲಾಂದರೆ ಕಾಫಿ ತೊಗೊಂಡೋಗಿ ಕೊಡಬೇಕು ಅಂದ್ರೂ ಅಜ್ಜಿ ಕೆಳಗಡೆ ಇರ್ತಾರೆ. ಸೊ ಅವ್ರಿಗೆ ಅವರು ತೊಗೊಂಡೋಗಿ ಕೊಡಬೇಕು, ಮೇಲೆಲ್ಲ ಅಡುಗೆ ಎಲ್ಲ ಮಾಡಿ ತಿರ್ಗಾ ವಾಪಸ್ ಕೆಳಗಡೆ ಬಂದು ಅದನ್ನೆಲ್ಲ ಕೊಡಬೇಕು. ಅಡುಗೆ ಮಾಡಿದ್ರು ಸರಿ, ನಾಷ್ಟ ಮಾಡಬೇಕಾದ್ರೂ ಒಂದು ದಿನಕ್ಕೆ ಒಂದು 10ರಿಂದ 15 ಸತಿನಾದರೂ ಅಮ್ಮ ಹತ್ತು ಇಳಿದು ಮಾಡೋಕ್ಕೆ ಸ್ವಲ್ಪ ಕಷ್ಟ. ಯಾಕೆಂದರೆ ನಾವು ಒಂದು ಮಿನಿಮಮ್ ಒಂದು 5 ಸತಿ ಅಲ್ಲ, 5 ಸತಿ ಅಲ್ಲ, 3 ಸತಿ ಹತ್ತು ಇಳಿದ್ರೇ ನಮಗೆ ತುಂಬ ಸುಸ್ತಾಗುತ್ತೆ. ಬಟ್ ಒಂದಿನದಲ್ಲಿ ಒಂದು 10-15 ಸತಿ ಇಳಿಯೋದಂತೂ ತುಂಬಾ ಕಷ್ಟ. ಸೊ ಅದೊಂದು ಸ್ವಲ್ಪ ಅಮ್ಮಂಗೆ ಒಂದು ಡಿಫಿಕಲ್ಟ್ ಟಾಸ್ಕ್ ಆಗಿದೆ. ಅಪ್ಪ ಸ್ವಲ್ಪ ಮಟನು ಚಿಕನ್ ಎಲ್ಲ ತಂದಿದ್ದರು. ಸೊ ನಾನು ಅಮ್ಮನೂ ಅಡುಗೆಗೆ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ವಿ. ಗ್ರೀನ್ ಮಟನ್ ಗ್ರೇವಿ ಮತ್ತು ಮಟನ್ ಸಾರು, ಮುದ್ದೆ, ಹಾಗೆ ಚಿಕನ್ ಕಬಾಬು ಇದೆಲ್ಲ ಮಾಡ್ತಾಯಿದ್ವಿ. ಅಮ್ಮ ಅಂತೂ ಈ ಗ್ರೀನ್ ಮಟನ್ ಗ್ರೇವಿ ಏನಿದೆ ತುಂಬಾ ಟೇಸ್ಟಾಗಿ ಮಾಡ್ತಾರೆ. ಅಪ್ಪಂಗಂತೂ ತುಂಬಾ ಇಷ್ಟ ಈ ಒಂದು ರೆಸಿಪಿ. ನಾನು ಮಟನ್ ತಿನ್ನಲ್ಲ. ಸೊ ಈ ಒಂದು ಮಟನ್ ಗ್ರೇವಿ ಏನಿದೆಯೋ ಮಟನ್ ಲವರ್ಸ್ಗೆ ಎಸ್ಪೆಷಲಿ ತುಂಬಾ ಚೆನ್ನಾಗಿರುತ್ತೆ. ಚಪಾತಿಗಾಗಿರ್ಬೋದು ಅಥವಾ ರೈಸ್ ಕೂಡ ಅಷ್ಟೇ, ಮುದ್ದೆಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಅತಿ ಶೀಘ್ರದಲ್ಲೇ ರಿನೋವೇಷನ್ ಎಲ್ಲ ಮುಗಿದ ಮೇಲೆ ಅಮ್ಮನ ಜೊತೆ ಒಂದು ವೀಡಿಯೋನ ಖಂಡಿತ ನಿಮಗೆ ಶೇರ್ ಮಾಡ್ತೀನಿ. ಈ ರೆಸಿಪಿನ ನೀವು ಸಹ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ಓಪನ್ ಕಿಚನ್ ಕಾನ್ಸೆಪ್ಟ್ ಏನಿದೆ ಅದು ಆ್ಯಕ್ಚುಲಿ ಇದು ಓಪನ್ ಕಿಚನ್ ಕಾನ್ಸೆಪ್ಟ್ ಆಗಿತ್ತು ನಮಗೆ. ಅಷ್ಟು ಚೆನ್ನಾಗಿತ್ತು. ನಾವು ಅಡುಗೆ ಮಾಡಬೇಕಾದ್ರೆ ಅವತ್ತು ಮಳೆ ಸಹ ಬಂತು ಜೋರಾಗಿ, ಮತ್ತು ಆ ಮಳೆ ಆಗಿರ್ಬೋದು, ಹಾಗೆ ಆ ಥರ ಮಳೆ ಬರಬೇಕಾದ್ರೆ ಒಂದು ತಣ್ಣಗೆ ಬೀಸೋ ಗಾಳಿ ಆಗಿರ್ಬೋದು, ಅದರಲ್ಲಿ ನಾನು ನಮ್ಮಮ್ಮ ಎಲ್ಲ ಅಡುಗೆ ಮಾಡಿಕೊಂಡು ಚಿಕನ್ ಮಟನ್ ಎಲ್ಲ ತಿಂದ್ವಿ. ತುಂಬಾ ಮಜವಾಗಿತ್ತು ಅವತ್ತಿನ ದಿನ. ಅಮ್ಮ ಒಬ್ಬರೇ ಎಲ್ಲ ಕೆಲಸ ಮಾಡೋದ್ರಿಂದ ಸ್ವಲ್ಪ ಕೆಲಸದ ಆಂಟಿ ಅವರೂ ಬಂದಿದ್ದರು, ಅವರು ಸಹ ಪಾತ್ರೆ ಎಲ್ಲ ತೊಳ್ಕೊಟ್ರು, ಮತ್ತು ಸ್ವಲ್ಪ ಜೋಡಿಸ್ಕೊಳ್ಳೋದಕ್ಕೆ ಸಹ ಎಲ್ಪ್ ಮಾಡಿದ್ರು. ಇವಾಗ ಆಲ್ರೆಡಿ ನಾವು ಮಟನ್ ಸಾರು ಮತ್ತು ನಾವು ಏನು ಮಾಡಿದ್ವಿ ಅದೆಲ್ಲ ಕಂಪ್ಲೀಟಾಗಿ ರೆಡಿಯಾಗಿತ್ತು. ಮತ್ತು ಈ ಗ್ರೀನ್ ಮಟನ್ ಗ್ರೇವಿ ಮತ್ತು ಸ್ವಲ್ಪ ಅಮ್ಮ ಮುದ್ದೆ ಸಹ ಮಾಡ್ಕೊಂಡಿದ್ರು. ಮುದ್ದೆ ಮತ್ತು ವೈಟ್ ರೈಸು ಮತ್ತು ರಸಮ್ಮು, ಕಬಾಬು ಇದೆಲ್ಲ ಮಾಡ್ಕೊಂಡಿದ್ವಿ. ಮಾಡಿಕೊಂಡು ಆ ಒಂದು ವೆದರಲ್ಲಿ ಕುತ್ಕೊಂಡು ಆರಾಮಾಗಿ ತಿಂದ್ವಿ. ಎಷ್ಟೇ ನಾವು ದುಡ್ದು ಒಂದು ದೊಡ್ಡ ಮನೆ ಕಟ್ಸಿದ್ರು ನೀವೇನೇ ಹೇಳಿ, ಈ ಓಪನ್ನಾಗಿ ಕುತ್ಕೊಂಡು ಈ ಮಳೆ ನೇಚರಲ್ಲಿ ಕುತ್ಕೊಂಡು ತಿನ್ನೋ ಒಂದು ಮಜಾನೇ ಬೇರೆಯೇ. ಸೊ ಈ ಒಂದು ಏನು ಹೇಳೋದು ಎಕ್ಸ್ಪೀರಿಯನ್ಸು ನನಗಂತೂ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ತೀನಿ. ಅಡುಗೆ ಎಲ್ಲ ರೆಡಿಯಾಗೇ ಇತ್ತು. ಸೊ ಸ್ಪೆಷಲಾಗಿ ಏನಾದರೂ ಒಂದು ಟ್ರೈ ಮಾಡೋಣ ಅಂತ ಹೇಳಿ, ಯಾವಾಗಲೂ ನಾರ್ಮಲಾಗಿ ಪ್ಲೇಟಲ್ಲೇ ಅಲ್ವಾ ತಿನ್ನೋದು, ಸೊ ನಾವು ಬಾಳೆ ಎಲೆಯಲ್ಲಿ ತಿನ್ನೋಣ ಅಂತ ಹೇಳಿ ನಾನು ಅಮ್ಮನೂ ಒಂದೇ ಬಾಳೆ ಎಲೆಯಲ್ಲಿ ತಿಂದ್ವಿ. ನನಗಂತೂ ಜಾಸ್ತಿ ತಿನ್ನೋಕ್ಕಾಗಲಿಲ್ಲ, ಯಾಕೆಂದರೆ ನಾವು ಅಡುಗೆ ಎಲ್ಲ ಮಾಡಿ ತಿನ್ನೋಷ್ಟರಲ್ಲೇ ಒಂದು 4 ಗಂಟೆ ಆಗಿತ್ತು. ಸೊ ಆ ಟೈಮ್ ಮೀರೋದಾದಮೇಲೆ ಸ್ವಲ್ಪ ನನಗೆ ಊಟ ಅಷ್ಟೊಂದು ಸೇರಲ್ಲ. ಸೊ ಆದ್ದರಿಂದ ನಂಗೆ ಅಷ್ಟೊಂದು ತಿನ್ನೋಕ್ಕಾಗಿಲ್ಲ. ಬಟ್ ಮಟನ್ ಗ್ರೇವಿ ಆಗಿರ್ಬೋದು ಅಥವಾ ಮಟನ್ ಸಾರು, ಚಿಕನ್ ಕಬಾಬ್ ಎಲ್ಲನೇ ತುಂಬಾ ಚೆನ್ನಾಗಿತ್ತು. ನಾನು ಮುಂಚೆನೇ ನಿಮಗೆ ಹೇಳ್ದಂಗೆ ವುಡ್ ವರ್ಕ್ ಮಾಡಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ. ಇವಾಗ ನಾನು ಹೇಳ್ದಂಗೆ ಇವಾಗ ಬಂದಿರೋ ಕಾನ್ಸೆಪ್ಟು ಬೇರೆ ಥರ ಕಾನ್ಸೆಪ್ಟ್ಸ್ ಎಲ್ಲ ಬಂದಿದೆ. UPVC ಆಗಿರ್ಬೋದು, PVC ಆಗಿರ್ಬೋದು, ಆ ಥರ ಡಿಫ್ರೆಂಟ್ ಕಾನ್ಸೆಪ್ಟ್ ಎಲ್ಲ ಬಂದಿದೆ. ಸೊ ಅದು ಹಾಕೋದ್ರಿಂದ ನಿಮಗೆ ವುಡ್ ವರ್ಕ್ ಮಾಡಿದ್ರೂ ನಿಮಗೆ ತುಂಬ ವರ್ಷ ಬಾಳಿಕೆ ಬರುತ್ತೆ. 15 ಇಯರ್ಸ್ ಅನ್ನೋದು ಓಕೆನೇ, ಒಳ್ಳೆ ಟರ್ಮೇನೆ. ಬಟ್ ಆದ್ರೂ ಒಂದು 15 ಇಯರ್ಸ್ ಆದಮೇಲೆ ನೀವು ರೀ ಇನೋವೇಷನ್ ಮಾಡಬೇಕಾದ್ರೆ ಅಥವಾ ಕನ್ಸ್ಟ್ರಕ್ಷನ್ ಮಾಡಬೇಕಾದ್ರೆ ನಿಮಗೆ ಎಗೇನ್ ಒಂದು 6 to 7 lac ಆಗ್ಬೋದು. ಯಾಕಂದರೆ ನಮಗೆ ನಾವು ಕಾಂಟ್ರಾಕ್ಟರ್ ಹತ್ರ ಮಾತಾಡಬೇಕಾದ್ರೆ ಅಥವಾ ಆರ್ಕಿಟೆಕ್ಟ್ಸ್ ಹತ್ರ ಮಾತಾಡಬೇಕಾದ್ರೆ ಈ TV cabinet ಎಲ್ಲ ನಿಮಗೆ ಕಂಪ್ಲೀಟಾಗಿ ಚೇಂಜ್ ಓವರ್ ಮಾಡಬೇಕಾದ್ರೆ ಒಂದು 8 ಲ್ಯಾಕ್ ಆಗುತ್ತೆ ಅಂತ ಹೇಳಿ ಕೊಟೇಶನ್ ಹೇಳಿದ್ರು. ಸೊ ಆದ್ದರಿಂದ ನೋಡ್ಕೊಂಡು ಮಾಡಿ. ಸೊ ನಾವು ಈಗ ಮೇಲೆ ಹತ್ತು ಇಳಿಯೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿ ಬ್ಯಾಸ್ಕೆಟಲ್ಲಿ ಅಜ್ಜಿಗೆ ಸ್ವಲ್ಪ ಕಾಫಿ ಕೊಡಬೇಕಾಗಿತ್ತು. ಆದ್ದರಿಂದ ಅವ್ರಿಗೆ ಬ್ಯಾಸ್ಕೆಟಲ್ಲಿ ಕಾಫಿ ಎಲ್ಲ ರೆಡಿ ಮಾಡಿ ಅವ್ರಿಗೆ ಈ ಥರ ಬ್ಯಾಸ್ಕೆಟಲ್ಲಿ ಒಂದು ದಾರನ ಕಟ್ಟಿ ಕೆಳಗಡೆ ಇಳಿಸ್ತಾ ಇದ್ವಿ. ಮತ್ತು ಈಗಾಗಲೇ ನಾವು ಆರ್ಕಿಟೆಕ್ಟ್ಸ್ ಹತ್ರ ಎಲ್ಲ ನಮ್ಮ ಐಡಿಯಾಸನ್ನು ಹೇಳಿದ್ದೀವಿ, ನಮಗೆ ಈ ಥರ ಒಂದು ಮಾಡ್ಯುಲರ್ ಕಿಚನ್ ಬೇಕು ಅಂತ ಹೇಳಿ. ಇವಾಗ ಟ್ರೆಂಡಿಂಗಲ್ಲಿ ಏನಿದೆಯೋ ಅದನ್ನೆಲ್ಲ ನೋಡಿ ನಾನು ಸ್ವಲ್ಪ ಇನ್ಸ್ಟಾಗ್ರಾಮಲ್ಲಿ ಇನ್ಸ್ಪೈರ್ ಆಗಿ ಕೆಲವು ಐಡಿಯಾಸನ್ನು ನಾನು ಆಲ್ರೆಡಿ ಹೇಳಿದ್ದೀನಿ. ಮತ್ತು ಟಿವಿ ಕ್ಯಾಬಿನೆಟ್ಸು ಮತ್ತು ಎಂಟ್ರೆನ್ಸು ಇದೆಲ್ಲ ಅಪ್ಪ ಸಜೆಸ್ಟ್ ಮಾಡಿದ್ದಾರೆ. ನಾನು ಸಹ ತುಂಬ ಏನು ಕುತೂಹಲದಿಂದ ಕಾಯ್ತಾ ಇದ್ದೀನಿ, ಯಾವ ಥರ ಈ ಒಂದು ರಿನೋವೇಷನ್ ಆದಮೇಲೆ ಅಮ್ಮನ ಮನೆ ಕಾಣಿಸುತ್ತೆ ಅಂತ ಹೇಳಿ. ನಿಮಗೂ ಸಹ ಶೇರ್ ಮಾಡ್ತೀನಿ. Stay tune to my channel. ನಾನು ನಿಮಗೆ ಈ ಒಂದು ರೀಕನ್ಸ್ಟ್ರಕ್ಷನ್ ಆದಮೇಲೆ ನಿಮಗೆ ಶೇರ್ ಮಾಡ್ತೀನಿ. I will see you in the next video, guys. Bye.